ಸಮರ್ಥ ರಂಗರಾವ್ ಮಹಾರಾಜರ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ ತಮ್ಮ ಹತ್ರ ಮತ್ತು ಶ್ರೀ ಕ್ಷೇತ್ರ ಕುಪಕಡ್ಡಿ ಬಗ್ಗೆನೂ ತಮ್ಮ ಮಾಹಿತಿ ಬೇಕಾಗಿದ್ದರಿಂದ ಕೆಲವೊಂದು ವಿಷಯಗಳನ್ನು ತಮ್ಮ ಮುಂದೆ ಮನ್ನಣೆ ಮಾಡ್ತೇನೆ. ಮಹಾರಾಜರು ಕೊಟ್ಟಂಥ ಅನುಗ್ರಹ ಏನು ಆ ಜಪ ಕೊಟ್ಟಿದ್ರು ಅದನ್ನು ಧ್ಯಾನನ ಮಾಡ್ತಿದ್ರು.
ಅಂದ್ರೆ ಚಿಕ್ಕ ವಯಸ್ಸಿನಲ್ಲಿ ಅವರಿಗೆ ವ್ರತಗಳನ್ನು ಮಾಡೋದು, ಮತ್ತೆ
ಹಾಂ ಅದು ರಥ ಮಾಡೋದು, ಮೂರ್ತಿ ಮಾಡೋದು, ಇಂಥ ದೇವ್ರ ಗುಡಿ ಮಾಡೋದು, ಇಂಥದ್ದೇ ಮಾಡ್ತಿದ್ರು ಹೊರತಾಗಿ ಬೇರೆ ಅವ್ರಿಗೆ ಯಾವ ರೀತಿ ಇದೇ ಇಲ್ಲ ಅಂತ.
ಚಿಕ್ಕ ಚಿಕ್ಕ ವಯಸ್ಸಿನಾಗ ಇದು ರಕ್ತಗತವಾಗಿ ಬಂದು
ಚಿಕ್ ಹಾಂ ಆ ಹಂಬಲ ಇತ್ತು, ರಕ್ತಗತ ಬಂದಿತ್ತು. ಅದೇನೋ ಅವ್ರ ಮಹಾರಾಜರ ಅವತಾರ ಅವತಾರ ಆಗಿದ್ದದು. ಅವ್ರು ಸಾದಾ ಸುಮ್ಮ ಬಂದವ್ರು ನಮ್ಗತಿ ಅಲ್ಲ, ಅವ್ರು ಬಂದದ್ದೇ ಜನರು ಉದ್ಧಾರ ಮಾಡೋ ಸಂಬಂಧ ಬಂದಂಥ ಅವತಾರ. ಮುಂದೆ ಹದಿನೈದು ಆದ್ಮೇಲೆ ಮುಂದೆ ಸುಮಾರು ಏಳೆಂಟು ವರ್ಷ ಹೊಲ್ದಾಗ ಹೋಗಿ ರಾಮನಟ್ಟಿ ಹತ್ರ ಹೋಗಿ ಕೂಡುದು, ಧ್ಯಾನ ಮಾಡೋದು, ಅದರಲ್ಲೇನೆ ಮಗ್ನಾಗಿ ಆಗಿ ಆಗಿ ಹಿಂಗಾಗಿ ಕಡಿಕ್ ಒಂದು ಸಲ ಏನಾಗ್ಬಿಡ್ತಂದ್ರೆ ರಾಮನಟ್ಟಿ ಹೋಗಿ ತಾವೇ ಒಂದು ತೆಗ್ಗು ತೋಡ್ಕೊಂಡು ಸ್ವತಃ ತಾವು ತೆಗ್ಗು ತೋಡಿ ಅವನ್ನ ಕಟ್ಟಿಗೆ ಇಟ್ಕೊಂಡು ಸುಮಾರು ನಾಲ್ಕರಿಂದ ಐದು ವರ್ಷ ಅಲ್ಲೇ ಧ್ಯಾನ ಕೂತ್ಬಿಟ್ರು.
ಮುಂದೆ ಎಲ್ಲಿ ಹೋದ್ರು ಅವರು?
ಎಲ್ಲಿರಿ?
ಸಾಲು ಯಾವುದು ಸಾಲೋಟಿ ರಾಮನಟ್ಟಿಂದ ಮತ್ತೆ ಮುಂದೆ
ಸಾಲೋಡಿಗಿಂದ ರಾಮನಟ್ಟಿಗೆ ಹೋದ್ರು. ರಾಮನಟ್ಟಿ ಒಳಗೆ ನಾಲ್ಕೈದು ವರ್ಷ ಆದಮೇಲೆ ಅವ್ರಿಗೆ ಅವಾಗ ವಯಸ್ಸು ಅವ್ರಿಗೆ ಹೆಚ್ಚು ಕಡಿಮೆ ಮೂವತ್ತಾರು ಮೂವತ್ತಾರು ತನಕ ಆಗಿತ್ತು ಅವ್ರು, ಮೂವತ್ತೈದರಿಂದ ಮೂವತ್ತಾರು ವರ್ಷ ಆಗಿತ್ತು. ಅವಾಗ ಅವ್ರಿಗೆ ಸಾಕ್ಷಾತ್ಕಾರ ಪಡ್ಕೊಂಡ್ರು.
ಅಲ್ಲೇ ಸಾಲೋಟಿ ಒಳಗೆ
ಸ ರಾಮನಟ್ಟಿ ಒಳಗೆ ಆಗ್ಬಿಡ್ತಾರೆ ಅವ್ರಿಗೆ. ಯಾಕಂದ್ರೆ ಅವ್ರು ಸರ್ಪ್ ಇತ್ತು, ನಿಮ್ಗೆ ಹೇಳಿದ್ನಲ್ಲ, ಅವ್ರು ಅಲ್ಲೇ ಮಗ್ಲೊಂದು ಹುತ್ತಿದ್ದು ಅದನ್ನು ಒಡೆದ್ರು, ಅದ್ರಲ್ಲಿ ವಿಶ್ವಲಿಂಗ ಉದ್ಭವ ವಿಶ್ವಲಿಂಗ ತೆಗ್ದಾರೆ. ಅದನ್ನ ಸಿದ್ದೇಶ್ವರ ಮಹಾರಾಜರ ಜೋಡಿ ನಾ ಸಂಪರ್ಕ ಮಾಡಿದಾಗ ಆ ವಿಶ್ವಲಿಂಗ ಅಂತದ್ ಮಾಡ್ಯಾರ ನಮ್ಮ ಮಹಾರಾಜರ ಅಂತ ಅವ್ರ ಜೋಡಿ ನಾ ಮುದ್ದೆ ಒಳದಾಗ ಅವ್ರ ಜೋಡಿ ಸಂಪರ್ಕಕ್ಕೆ ಬಂದಾಗ ಅದು ಅಂಥದ್ದು ಇಂಥದ್ದು ಅದು ಅಲ್ಲ, ವಿಶ್ವಲಿಂಗ ಅಲ್ಲ, ಅದು ಹದಿಮೂರನೇ ಜ್ಯೋತಿರ್ಲಿಂಗ ಅಂತ ತಿಳ್ಕೊಡ್ರಿ ಅಂದ್ರೆ ಅವ್ರು ಸಿದ್ದೇಶ್ವರ ಸ್ವಾಮಿಗಳು. ನಾನು ನಾ ಮಾತಾಡೋ ಹೊತ್ನ್ಯಾಗ ಅವ್ರ ಜೋಡಿ ಅವ್ರ ಜೋಡಿ ಡಿಸ್ಕಷನ್ ಮಾಡಿದ್ದೆ ನಾನು, ಹಿಂಗದರಿ ಅಂತ. ಅಂದ್ರೆ ಅಷ್ಟು ಮಹತ್ವ ಆ ಈಶ್ವರಲಿಂಗಕ್ಕೆ ಅದ ರೀ. ಆ ರಾಮನಟ್ಟಿ ಅಂದ್ರೆ ತಪಸ್ಸು, ಅವ್ರು ತಪಸ್ಸು ಮಾಡಿದ ಭೂಮಿ. ಅದಕ್ಕೆ ಸಾಲೋಡಿಗೆ ಅಂದ್ರೆ ಜನ್ಮಭೂಮಿ. ಉಬ್ಗಡ್ಡಿ ಮುಂದೆ ಬಂದ ಮೇಲೆ ಅದು ಕರ್ಮಭೂಮಿ ಆಗ್ತದೆ. ಅವ್ರ ಮೂರು ಇದು ಅವರು ಅವ್ರ ಇದ್ರಾಗ ಮುಂದೆ ಅವ್ರು ಅಲ್ಲೆಲ್ಲ ಪ್ರಚಾರ ಆದ ಕೂಡ ಇನ್ನೇ ಇದೆಲ್ಲ ಆದ್ಮೇಲೆ ಮುಂದೆ ಅವ್ರು ಎಲ್ಲಿ ಹೋಗ್ತಾರೆ, ರೆಮ್ನಾಳಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ವರ್ಷ ಕೂಡ್ತಾರೆ ಮಹಾರಾಜರು ತಪಸ್ಸಿಗೆ. ಕೂತ ಮೇಲೆ ಅಲ್ಲಿ ಎಲ್ಲರಿಗೂ ಪ್ರ ಅದು ಪ್ರಚಾರದಕ್ಕೆ ಇದು ಆದ ಕೂಡ ಇಂಗ್ಲೀಷರ್ ಗುಡ್ಡದಾಗ ಒಂದು ವರ್ಷ ಕೊಡ್ತಾರೆ. ಇಷ್ಟೆಲ್ಲ ಅವರಾಗ ಮಹಾರಾಜರಿಗೆ ಹೆಚ್ಚು ಕಡಿಮೆ ಮೂವತ್ತೆಂಟು ಮೂವತ್ತೊಂಬತ್ತು ವರ್ಷ ಆಗಿರ್ತದೆ.
ಅಷ್ಟು ಮೂವತ್ತೆಂಟು ವಯಸ್ಸಿಗೆ ಇವರು ಆಧ್ಯಾತ್ಮಿಕ
ಎಲ್ಲ ಏನು ಮುಟ್ಟಬೇಕಾಗಿತ್ತು ಅದನ್ನ ಮುಟ್ಟುಬಿಟ್ಟಿದ್ರು ಮುಟ್ಟುಬಿಟ್ಟಿದ್ರು.
ಗುರಿ ಮುಟ್ಟಿ ಬಿಟ್ಟಿದ್ರು.
ಮುಂದೆ ಅವ್ರು ಆನಂದ ತಗೋಬೋದಾಗಿ ತಾವೇ ಕೂತು, ಆದ್ರೆ ಜನ್ಮ ಜನರ ಉದ್ಧಾರ ಮಾಡುವ ಸಂಬಂಧನ ಮುಂದೆ ಅವ್ರು ಏನು ಅವ್ರ ಗುರುವಿನ ಆಜ್ಞೆ ಪ್ರಕಾರ ಏನ್ ಮಾಡ್ಬೇಕಾತಂದ್ರೆ ಮುಂದೆ ಅವರು ತಡವಲ್ಗಕ್ಕ ಅವ್ರ ಅಮರ ಮರ ಅವ್ರು ತಮ್ಮ ಗುರುಗಳು ಕರೆಸಿದ್ರು. ನಡ್ಕೋತ ಅದ್ರ ಮೇಲೆ ಹೋದ್ರು. ಹೋದಾಗ ಹಿಂಗೆ ಒಂದು ಅಲ್ಲಿ ದೋಣಿ ದಾಟು ಸಾತೆ ಹತ್ರ ದೋಣಿ ದಾಟು ಹೊತ್ತಿನ ಕಾಲು ಸಿಕ್ಕೊಂತು. ಬರೀ ಒಂದು ಅವ್ವ ಅಂದಿದ್ದಕ್ಕೆ ಬಾಯಿಲೆ ಬಂದಿದ್ದಕ್ಕೆ ಮೂರು ತಿಂಗಳು ಉಪವಾಸ ಮಾಡಿ ಅದು ಅವ್ರು ರಾಮರಾವ್ ಮಹಾರಾಜರ ದೇಹ ಬಿಟ್ಟಿದ್ರು ಖರೆ, ಬಂದರು ಸಹಿತ ಅವ್ರು ಇದ್ರ ಮಾಡಿದ್ರು. ಮುಂದೆ ಇವ್ರು ರಾಮರಾವ್ ಮಹಾರಾಜರ ಮೇಲೆ ಎಷ್ಟು ತನ್ನ ಗುರುವಿನ ಮೇಲೆ ಪ್ರೇಮ ಇತ್ತಂದ್ರೆ ಮೂವತ್ತೇಳನೇ ಇಸ್ವಿಗೆ ಅವ್ರ ದೇಹ ಬಿಡುವ ಹೊತ್ನ್ಯಾಗ ಇವ್ರಿಗೆ ಸ್ವಪ್ನ ಆಗ್ತದೆ ರೀ. ರಾಮರಾವ್ ನಮ್ಮ ಮಹಾರಾಜರು ಸಾಲೋಡೆ ಇರ್ತಾರೆ. ಇವ್ರ ಇವ್ರ ಗೆಳೆಯಾಗ ಒಬ್ಬ ಸ್ವಪ್ನ ಆಗ್ತದೆ, ಹಿಂಗೆ ನನಗೆ ಹಿಂಗೆ ತ್ರಾಸ ಭಾಳ ಆಗ್ಯದಪ್ಪ ಅವ್ರು ಕೊಟ್ಟು ಕಳ್ಸ ಅಂತ ಹೇಳಿ. ಅವ್ರು ಬಂದು ಇಂಥವ್ರು ಬಂದಿದ್ರು, ನಿನ್ನ ರಾಮರಾವ್ ಮಹಾರಾಜರು ಹಿಂಗೆ ಮ್ಯಾಲೆ ಇದನ್ನ ಹಾಕೊಂಡಿದ್ರು, ರುಮಾಲ ಕರಿ ಕೋಟ್ ಹಾಕೊಂಡಿದ್ರು, ಅವರೇ ಹೋದಲ್ಲ, ಹೌದು ನಾನು ಗುರು ಅಂತಾರೆ. ಮುಂದೆ ಆ ಹೇಳಿದ ತಕ್ಷಣ ತಮ್ಗೆ ಜ್ವರ ಇದ್ದು ಕರೀರಿ, ಮಹಾರಾಜರಿಗೆ ನೂರ ಮೇಲೆ ಜ್ವರ ಇದ್ದು ಅವಾಗ ನಡ್ಕೋತ ಅವ್ರ ಹತ್ರ ಹೋದಾಗ ಮುಂದೆ ಅವರು ಸ್ವಲ್ಪ ದಿವಸ ಮೇಲೆ ಒಂದು ತಿಂಗಳು ಎರಡು ತಿಂಗಳು ಅವರೆಲ್ಲ ಸೇವೆ ಮಾಡ್ತಾರೆ. ದಾಸಬೋಧ ಪರ ಅವ್ರ ಕಡೆಯಿಂದ ದಾಸಬೋಧ ಇದನ್ನ ಮಾಡಿಸ್ತಾರೆ, ಪಾರಾಯಣ ಮಾಡಿಸ್ತಾರೆ. ಮುಂದೆ ಮೂವತ್ತೇಳಕ್ಕೆ ದೇಹ ಬಿಟ್ಟ ಮೇಲೆ ಎಲ್ಲಿದ ಇದ್ರ ಹತ್ರ ಶೆಡ್ಜಿ ಶೆಡ್ಜಿ ಹತ್ರ ಅದ್ರ ಕಡಿಮೆ ಅದಲ್ಲ, ಈಗ ನಮ್ಮ ಇದ್ರ ಅಡವಿ ಅಡವಿ ಶಂಕರಲಿಂಗ ಗುಡಿ ಹತ್ರ ಒಂದು ಕಡಿಮೆ ಅದ, ಅಲ್ಲಿ ಶೆಡ್ಜಿಯವ್ರ ತೋಟದಾಗನ ಮಹಾರಾಜರ ರಾಮರಾವ್ ಮಹಾರಾಜರು ದಾನ ಮಾಡ್ತಾರೆ. ಅಲ್ಲೇ ಇವರು ಅಲ್ಲಿ ಬೆಳತನಕ ಅದ್ರ ಜೋಡಿ ಕೂತು ಎಲ್ಲರೂ ಹೋದ್ಮೇಲೆ ಒಂದು ಮಸೀದಿಯಾಗ ಕೂತು ಎಲ್ಲರೂ ಸಾವಿರಾರು ಮಂದಿ ಬಂದಿರ್ತಾರೆ. ಅವತ್ತು ಸೂಟಿಯಾಗಿ ಸೂಟಿ ಮಾಡಿರ್ತಾರೆ. ಅಂದ್ರೆ ಅಲ್ಲಿ ಅವತ್ತಿನ ಏನು ಕಲೆಕ್ಟರ್ ಇರ್ತಾನೆ ಅವ್ರು ರಾಮರಾಮರ ಶಿಷ್ಯ ಇರ್ತಾನೆ. ಇವೊಂದು ಮುಸಲ್ಮಾನರು ಇದ್ರು ಸಹಿತ ರಾಮರಾವ್ ಮಹಾರಾಜ ದೇಹ ಬಿಟ್ಟಿದ್ದಕ್ಕೆ ಸೂಟಿ ಡಿಕ್ಲೇರ್ ಆಗಿರ್ತದೆ ಹಾಲಿಡೇ. ಅದಕ್ಕೆ ಸಾವಿರಾರು ಮಂದಿ ಬಂದರು. ಅವ್ರ ಜೋಡಿ ಇವರು ಒಬ್ರು ಸಾಮಾನ್ಯರ ಗತಿ ಇದ್ದು ಎಲ್ಲರ ಜೋಡಿ ಹೊರಗೆ ಅವ್ರ ಜೋಡಿನ ಬಂದಂಗೆ ಮಾಡಿ ಮಸೂತಿಯಾಗಿ ಹೋಗಿ ಕೂತು ಬೆಳತನಕ ಅವ್ರ ಅಸ್ಥಿ ಅದ್ರ ಮಗ್ಲ ಕೂತಿರ್ತಾರೆ. ನೂರು ನೂರ ಎರಡು ಜ್ವರ ಇರ್ತಾವ್ರಿ. ಅಲ್ಲಿ ಕೂತು ಮರುದಿವ್ಸ ಅದ್ರಾಗ ಏನು ಅಸ್ಥಿ ತೊಗೋಬೇಕಾಗಿತ್ತು ಅವನ್ನೆಲ್ಲ ತಕ್ಕೊಂಡು ಮತ್ತೆ ನಡ್ಕೋತ ಬಂದು ತಮ್ಮ ಹತ್ರ ಇಟ್ಕೋತಾರೆ. ಅವಾಗ ಬಂದಾಗ ಇದಕ್ಕಿಂತ ಮುಂಚೆ ಏನಾಗ್ತದಂದ್ರೆ ನಿಮ್ಗೆ ಹದಿನೈದನೇ ಇಸ್ವಿ ಒಳಗೆ ಏನು ಹೇಳಿದ್ನಲ್ಲ, ಅವಾಗ ಮುಂದೆ ನಲವತ್ತೊಂದನೇ ಇಸ್ವಿಗೆ ಮಹಾರಾಜರು ನಲವತ್ತೊಂದನೇ ಇಸ್ವಿಗೆ ಏನಾಗ್ತದಂದ್ರೆ ಇವ್ರ ಮನೆಯವರು ಎಲ್ಲೇ ಹೊರಗೆ ಹೋಗಿರ್ತಾರೆ. ಹೋದಾಗ ಹೊಲದ್ದು ಅವರು ಹತ್ತಿ ಬಿಡಿಸ್ತಿರ್ತಾರೆ ಇವ್ರು ಇವ್ರ ತೋಟದ್ದು. ಇವ್ರು ಎಲ್ಲ ತಂದು ಅಲ್ಲಿ ಮನೆ ಮುಂದೆ ಇಟ್ಟು ಹಂಚೋದಿರ್ತದೆ, ಎರಡು ಪಾಲು ಇವ್ರಿಗೆ ಒಂದು ಪಾಲು ಅವ್ರಿಗೆ ಕೊಡೋದಿರ್ತದಲ್ಲ. ಕೊಡುವ ಹೊತ್ನ್ಯಾಗ ಇವ್ರಿಗೆ ಎಂಥ ಮನಸ್ಸು ಇರ್ತದಂದ್ರೆ ಅದ್ರ ಯಾವುದೋ ಮನಸ್ಸು ಇರಂಗಿಲ್ಲ. ಅವ್ರು ಬಡವರು ಅವ್ರಿಗೆ ಅವ್ರಿಗೆ ಇದು ಕಣಿಕರ ತೊಟ್ಟು ಅವ್ರಿಗೆ ಎರಡು ಪಟ್ಟು ಕೊಟ್ಟು ಒಂದು ಪಟ್ಟು ತಾವು ಇಟ್ಕೋತಿರ್ತಾರೆ ಕೊಡುವ ಹೊತ್ನ್ಯಾಗ. ಆ ಟೈಮಿಗೆ ಅವ್ರ ಮನೆಯವ್ರು ಬಂದು ಇದು ನಿಮ್ ಇದು ನಿಮ್ಗೆ ಆಗಂಗಿಲ್ಲ, ನೀವು ಬಿಟ್ಬಿಡ್ರಿ ಇದನ್ನ ಅಂದ್ಕೊಳ್ಳಿ, ಇಷ್ಟೇ ಬೇಕಾಗಿತ್ತು ನಮಗೆ ಅಂತೇಳಿ ಬಿಟ್ಟು ಮುಂದೆ ಅವ್ರ ಮನಿನೇ ಬಿಟ್ಬಿಡ್ತಾರೆ. ನಲವತ್ತೊಂದನೇ ಇಸ್ವಿ ಒಳಗೆ ಮನೆ ಬಿಟ್ಟು ಹೊರಸಲಕ್ಕೆ ಪತ್ರಿ ಅದೆಲ್ಲ ಇಟ್ಟು ಎಲ್ಲಿಗೆ ಬರ್ತಾರೆ ಅಂದ್ರೆ ವಿಜಾಪುರಕ್ಕೆ ಬರ್ತಾರೆ. ನಡ್ಕೋತ ಹುಟ್ಟು ಅರಿವಿ ಮ್ಯಾಗ ಬರ್ತಾರೆ. ಮುಖ್ಯ ಏನಂದ್ರೆ ಕಾಲಾಗ ಚಪ್ಪಲಿಲ್ಲ, ಒಂದು ದೋತ್ರ ಉಟ್ಕೊಂಡಿದ್ದು, ಒಂದು ಅಂಗಿ ಅವ್ರದ್ದು, ಒಂದು ರುಮಾಲ, ಒಂದು ಶೆಲ್ಲೆ, ಒಂದು ಮ್ಯಾಲೆ ಇದನ್ನ ಹಾಕೊಂಡಿರ್ತಾರೆ. ಒಂದು ದಾಸಬೋಧ ಅವ್ರ ಹತ್ರ ಇರ್ತದೆ. ಆಮೇಲೆ ಹಾಂ ಆಮೇಲೆ ಅವ್ರ ಅಸ್ಥಿ ಇರ್ತಾವ, ರಾಮರಾಮರ ಅಸ್ಥಿ ಎಲ್ಲ ಅಂದ್ರೆ ಅವ್ರ ಇದ್ರ ಎಲ್ಲ ಇಟ್ಕೊಂಡಿರ್ತಾರೆ. ಅವ್ನ ತೊಗೊಂಡು ಅಡ್ಡಾಡ್ಕೋತ ಹೋಗಿ ಶನಿದೇವ್ರ ಗುಡಿಯಾಗೆಲ್ಲ ಕೂತು ಒಂದು ದಿವಸ ಉಪವಾಸ ಇರ್ತಾರೆ. ಯಾರೂ ಹಾಕೋರಿಲ್ಲ, ಚಾನು ಇಲ್ಲ, ಏನಿಲ್ಲ. ಮತ್ತು ಇನ್ನೇನು ಮಾಡೋದು ಅಂತ ಹೇಳಿ ನನ್ನ ಗುರು ಏನು ಮಾಡ್ತಾನೆ, ದಾರಿ ತೋರಿಸ್ತಾನಂತ ತೊರವಿಗೆ ಹೋಗ್ತಾರೆ. ಅಲ್ಲಿ ಹೋದಾಗ ಅಲ್ಲಿ ಮರಾಠರ ಮಂದಿ ಅವರು ಅಂದ್ರೆ ಈ ಇಟ್ಟಪ್ಪಗೆ ಸಂಬಂಧಿಕರಲ್ಲಿ ಇರ್ತಾರೆ. ಇಲ್ಲೇನು ಮೊದಲು ಇಟ್ಕೊಂಡು ನಾವು ಅವರಷ್ಟು ನೋಡಿ ಸುಮ್ಮನೆ ಚಹಾ ಕೊಟ್ಟರು ಇಲ್ಲೋ ಗೊತ್ತಿಲ್ಲ ನಮಗೆ ಅದ್ರದ್ದು. ಮುಂದೆ ಅಲ್ಲಿ ಪಂಡ್ರಪುರಕ್ಕೆ ಇದು ಹೋಗ್ತಿರ್ತಾರೆ, ವಾರ್ಕರಿ ಕಂಪನಿ ಎಲ್ಲ ದಿಂಡಿ ತೊಗೊಂಡು ಅದ್ರ ಹಾಂ ದಿಂಡಿಗೆ ಹೋಗ್ತಿರ್ತಾರೆ.
ಹಾ, ಯಾತ್ರೆ
ಪ್ರತಿ ಆಷಾಢಕ್ಕೆ ಕಾರ್ತಿಕ್ ಹೋಗ್ತಾರೆ ಅವರು. ಅದ್ರೊಡಿ ಇವರು ನಡ್ಕೋತ ನಾನು ಬರ್ಲಿ ಕೇಳಿದಾಗ ಬರ್ರಿ ಅಂತಾರೆ. ಇವ್ರನ್ನೂ ಕರ್ಕೊಂಡು ಹೋಗ್ತಾರೆ. ಹೋಗಿ ಅಲ್ಲೆಲ್ಲ ದರ್ಶನ ತೊಗೊಂಡು ಮಲ್ಕೊಂಡಿರ್ತಾರೆ. ರಾತ್ರಿ ಸುಮಾರು ಮಧ್ಯರಾತ್ರಿ ಒಳಗೆ ಪಾಂಡುರಂಗನ ಇವ್ರಿಗೆ ಸ್ವತಃ ಆದೇಶ ಏನು ಕೊಡ್ತಾನಂದ್ರೆ ಕುಕ್ಕಡಿಗೆ ಹೋಗಪ್ಪ ನೀ ಅಂತ.
ಆ ಕ್ಷೇತ್ರವನ್ನ ಅಲ್ಲಿ
ಹಾಂ, ಅಲ್ಲೋಗಿ ಭಕ್ತಿ ಪ್ರಸಾರ ಮಾಡು ಇಷ್ಟೇ.
ಅಷ್ಟೇ
ಮುಂದೆ ಅದೇ ಹೊತ್ತಿಗೆ ಮುಂದೆ ಸ್ವಲ್ಪ ಟೈಮ್ದಲ್ಲಿ ತನ್ನ ಗುರು ರಾಮರಾವ್ ಮಹಾರಾಜರ ಸಹಿತ ರಂಗ ರಂಗಣ್ಣ ಇದಕ್ಕೆ ಹೋಗಿ ಕುಕ್ಕಡಿಗೆ ಹೋಗು, ತುಕಾರಾಮನ ಕೆರೆ ಒಳಗೆ ಭಕ್ತಿ ಪ್ರಸಾರ ಮಾಡಂತಾರೆ ಅವ್ರು.
ಆಶೀರ್ವಾದ.
ಮತ್ತೊಂದು ಆ್ಯಡ್ ಮಾಡ್ತಾರೆ. ತುಕಾರಾಮನ ಕೆರೆ ಅಂದ್ರೆ ಈಗಿದ್ದ ಕೆರೆ ಇದ್ದಿದ್ದಿಲ್ಲ ಹುಬ್ಬಗಡ್ಡೆಯಾಗ, ಅದಕ್ಕೆ ಹೆಸರು ಇವು ತುಕಾರಾಮ್ ಅಂತ ಇಟ್ಟಾರೆ. ಅದಕ್ಕೆ ಮುಂದೆ ಅದು ಮುಂದೆ ಹೌದು ಅದು ಅದು ಬಂದು ನಡ್ಕೋತ ಬಂದು ಕುಬ್ಗಡ್ಡಿಗೆ ಬರ್ತಾರೆ. ಬಂದ ಮೇಲೆ ನಲ್ವತ್ತೊಂದೇ ಶಿವ ಹೊರಗೆ ಬಿದ್ದಿರ್ತಾರೆ. ಇಲ್ಲಿ ಬರ್ಬೇಕಾದ್ರೆ ಐದಾರು ತಿಂಗಳಾಗಿರ್ತದೆ ಅವ್ರಿಗೆ. ನಲ್ವತ್ತೊಂದೇ ಇಸ್ವಿಯಾಗ ಇಲ್ಲಿ ಬಂದು ಇಲ್ಲಿ ಅಷ್ಟರೊಳಗಿನ ರಾಮರಾವ್ ಮಹಾರಾಜರು ಇಲ್ಲಿ ಒಬ್ಬ ಇಟ್ಟಪ್ಪನೋ ಅಂತ ಹರ್ಯಾರ ಇಟ್ಟಪ್ಪನೋಂಗ ಊರ ಹೊರಗೆ ಹಳ್ಳದ ದಂಡಿಗೆ ಒಂದು ತೋಟ ಇರ್ತದ. ಅವಂಗೂ ಅದೇ ಅವ್ರಿಗೂ ಸ್ವಪ್ನದಾಗ ಒಂದು ಬಿಳಿ ಅರಿವಿ ಹಾಕೊಂಡ್ ಬರ್ತಾನಪ್ಪ, ಸ್ವಲ್ಪ ಆಸರೆ ಕೊಡ್ರಿ ನೀ ಅವಂಗ ಅಂತೇಳಿ ಬಂದಾಗ ಮುಂದೆ ಅವ್ರು ನಡ್ಕೋತ ಬಂದು ಅವನ ಹತ್ರ ಹೋಗ್ತಾರೆ, ಭೇಟಿ ಆಗ್ತಾರೆ. ಒಂದು ಗುಡ್ಸಲ ಹಾಕೊಂಡು ತಾವೇ ರೊಟ್ಟಿ ಮಾಡ್ಕೊಂಡು ದಿವ್ಸಕ್ಕೆ ಎರಡು ರೊಟ್ಟಿ ತಿಂದು ರಾತ್ರಿ ಮೂರು ಮೂರುವರೆಗಿನ ಸ್ನಾನ ಮಾಡಿಕೊಂಡು ಕತ್ತಲ್ದಾಗ ಅದ ಒಂದೇ ಅರಿವಿನ ಆಗಿರುವುದರಿಂದ ಅಲ್ಲಿ ಹೋಗಿ ಅದನ್ನ ಮಾಡ್ಕೋತಾರೆ. ಇಲ್ಲಾದರೂ ಸಹಿತ ಎಲ್ಲರಿಗೂ ಜನರಿಗೆ ಇಂಥವ್ರು ಬಂದಾರ, ಒಬ್ರು ಸಾಧು ಬಂದಾರ ಸಾಧು ಬಂದಾರ ಅಂತ ಎಲ್ಲ ಕಡೆ ಊರಾಗ ಸಣ್ಣ ಹಳ್ಳಿ ನಾವು ಸ್ವಲ್ಪ ಮುಖ್ಯಸ್ಥರೆಲ್ಲ ಹೋಗಿ ಕೇಳಿದಾಗ ಏನಿಲ್ಲಪ್ಪ ಅವರು ಮಾತಾಡ್ತು ಭಾಳ ಮಾತಾಡೋದು ಮೌನದಾಗೆ ಇರ್ತಿದ್ರು. ಏನಿಲ್ಲಪ್ಪ ಭಕ್ತಿ ಪ್ರಸಾರ ಮಾಡ್ಲಿಕ್ಕೆ ಬಂದೇನೆ, ಎಲ್ಲರೂ ಉದ್ಧಾರ ಆಗ್ಬೇಕು, ಎಲ್ಲರೂ ಒಳ್ಳೇದ್ರಿಂದ ನಡಿಬೇಕು ಅಂತೇಳಿ ನಾಲ್ಕು ಮಾತು ಹೇಳಿದಾಗ ಮುಂದೆ ಅದ್ರಾಗ ಒಬ್ಬ ಬಂದು ವಿಚಾರ ಮಾಡ್ತಾನೆ, ಹಿಂಗೆಲ್ಲ ಮಂದಿ ರಗಡ ಮಂದಿ ಬರ್ತಾರೆ ಇಂಥವ್ರೆಲ್ಲ ರಗಡ ಮಂದಿ ಮಂದಿ ಮಾಡಿ ಪರೀಕ್ಷೆ ಮಾಡೋ ಸಂಬಂಧ ಆ ಗುಡ್ಸಲ ಹೋಗಿ ಅರಿವಿ ತೆಗೆದು ನೋಡಿದಾಗ ಮಹಾರಾಜರು ಸರ್ಪದ ಕಾಣಿಸ್ತಾರೆ. ಕಣ್ಕೊ ಓಡಿ ಊರಾಗ ಓಡಿ ಬಂದು ಸಾಮಾನ್ಯರಲ್ಲಿ ಇವರು ಬಂದವರು, ಇವ್ರನ್ನ ಊರಾಗ ಕರ್ಕೊಂಬಂದು ನಾವು ಇದಕ್ಕೆ ಇನ್ನಷ್ಟು ಏನು ಮಾಡೋಣ ಅಂತೇಳಿ ಮುಂದೆ ತನ್ನ ಗುರುವಿನ ಸಪ್ತಾಹ ಮತ್ತು ತನ್ನ ಭಾವುಸಾಹೇಬರ ಸಪ್ತಾಹ ಮಹಾರಾಜರು ಎರಡು ಮೂರು ವರ್ಷ ಇಲ್ಲೇ ಮಾಡ್ತಾರೆ. ಮಾಡಿದ ಮೇಲೆ ಒಂದು ಸಪ್ತಾಹ ಮಾಡುವಾಗ ಆ ಮನೆ ಮಾಲಕ ಇಲ್ಲೇ ತನ್ನ ದನಗಳು ತೊಗೊಂಬಂದು ಅದ್ರಾಗ ಹಾಯ್ಸ್ಕೊಂಡು ಹೋಗ್ಬಿಡ್ತಾನೆ. ಇವ್ರು ಭಾಳ ನೋವು ಮಾಡ್ಕೋತಾರೆ, ನನ್ನ ಗುರುವಿನ ಕಾರ್ಯದಾಗ ಹಿಂಗಾತಲ್ಲ ಅಂತೇಳಿ ಮನ್ಸಿಗೆ ಭಾಳ ನೋವು ಮಾಡ್ಕೊಂಡು ಅವಾಗೆಲ್ಲ ಇದ್ದವ್ರಿಗೆ ಹೇಳ್ತಾರೆ, ಒಂದೆಲ್ರಿ ಜಾಗ ನೋಡಿ ಮಾಡಂತಂದಾಗ ಇದೇನು ಸದ್ಯ ಇದ್ದ ಮಠಕ್ಕೆ ಕುಪಕಡ್ಡಿ ಮಠಕ್ಕೆ ಎರಡು ನೂರು ರೂಪಾಯಿ ಕೊಟ್ಟು ತೊಗೋತಾರೆ. ಹತ್ತೊಂಬತ್ತು ನೂರ ನಲ್ವತ್ನಾಲ್ಕರಾಗ ರೀ, ನಲ್ವತ್ನಾಲ್ಕು ನಲ್ವತ್ತೈದರಾಗ ತೊಗೊಂಡು ಬರೀ ಎರಡು ನೂರು ರೂಪಾಯಿ ಇದನ್ನ ಕೊಟ್ಟು ತೊಗೊಂಡು ನಲ್ವತ್ತಾರರಾಗ ಇದನ್ನ ಮಠ ಎಲ್ಲ ಮಹಾರಾಜರು ಅಂದ್ರೆ ಎಲ್ಲ ಇಲ್ಲಿ ತಮ್ಮ ಮಂಡಳಿನ ಯಾರ ಇದ್ದಾರನ್ನೆಲ್ಲ ಕರ್ಕೊಂಡು ಮಾಡ್ತಾರೆ. ಸಾದಾ ಮಠ ತಗಡು ಹಾಕಿಸೆ ಸಣ್ಣ ಮಠ ಮಾಡಿ ತಮ್ಮ ಮಹಾರಾಜರಿಗೆ ಸ್ಥಾಪನೆ ಮಾಡ್ಯಾರಲ್ಲ, ಅಲ್ಲಿ ಅಸ್ಥಿ ತೊಗೊಂಬಂದು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಮರುಸ್ಥಾಪನೆ ಆಗ್ತದೆ ನಲ್ವತ್ತಾರರಾಗ ಮಾಡಿ ಇಲ್ಲೆಲ್ಲ ಇಲ್ಲೇ ಇರ್ತಾರೆ ಅವರು ಮಹಾರಾಜರು.
ಮರುಸ್ಥಾಪನೆ.
ಮಹಾರಾಜರ ಕೋಲಿನ ಇಲ್ಲೇ ಇತ್ತು, ಅಲ್ಲೇ ಇರ್ತಿದ್ರು. ಆಮೇಲೆ ಮುಂದೆ ಜೈನಾಪುರಕ್ಕೆ ಹೋದರು.
ಎಕ್ಕುಂಡಿಗೆ ಹೋದರು, ಬಿಜಾಪುರಕ್ಕೆ ಹೋದರು.
ಅಲ್ಲೇ ಎಲ್ಲ
ಎಲ್ಲೆಲ್ಲಿ ತಮ್ಗೆ ಏನೇನು ಬೇಕು ಅವ್ರು ಅವ್ರಿಗೇನು ಭಗವಂತನ ಆದೇಶ ಗುರುವಿನ ಆದೇಶ ಇತ್ತು ಹಾಗೆಲ್ಲ ಹೋದಲ್ಲಿ ಹೋದಲ್ಲೆಲ್ಲ ಉಪದೇಶ ಕೊಟ್ಟು ಕೊಟ್ಟು ಅವ್ರ ಶಿಷ್ಯ ಮಂಡಳಿ ಸಾಕಷ್ಟು ಆತ್ರಿ. ಸಂಪ್ರದಾಯ ಒಂದು ವ್ಯವಸ್ಥಿತವಾಗಿ ಆಯಿತು. ಅವ್ರ ಗುರಿ ಮಾತ್ರ ನನ್ನ ಗುರುವಿನ ಧ್ವಜ, ಭಕ್ತಿ ಧ್ವಜ ಹಾರಬೇಕು, ಜಗತ್ತಿನಾಗ ಗುರುತಾಗಬೇಕು ಅನ್ನೋದು ಒಂದೇ ಒಂದು ಉದ್ದೇಶ ಇಟ್ಕೊಂಡಿದ್ರು. ಯಾವ ಕಾಲಕ್ಕೂ ಸಹಿತ ದುಡ್ಡು ಮುಟ್ಟಲಿಲ್ಲ. ನಮ್ಮಲ್ಲಿ ಇವತ್ತಿಗೂ ಕಾಣಿಕೆ ಡಬ್ಬಿ ಇಲ್ಲ, ರಿಸಿಪ್ಟ್ ಮಾಡಿಲ್ಲ, ಅವ್ರು ಯಾವತ್ತೂ ರೊಕ್ಕ ಮುಡ್ತಿದ್ದಿಲ್ಲ. ಅಂತ ಒಂದು ಆ ಸಂಪ್ರದಾಯವನ್ನು ಹಾಗೆ ಮೆನ್ ಈಗೂ ಹಂಗದ.
ಈಗೂ ಈಗೂ ಐತಿ.
ಭಾವುಸಾಯಿ ಮಹಾರಾಜರು ಏನು ಹಾಕಿಕೊಟ್ಟಂಥ ಸಂಪ್ರದಾಯ ಇತ್ತು ಅದನ್ನು ಮುಂದುವರ್ಷಿದವ್ರು ಯಾರಾದರೂ ಈ ಇಂಚಗೇರಿ ಸಂಪ್ರದಾಯದೊಳಗೆ ಇದ್ದವ್ರಂದ್ರೆ ಇವರೊಬ್ಬರೇ ರಂಗರಾವ್ ಮಹಾರಾಜರು ಮಾಡಿದ್ರು. ಮತ್ತಾರು ಅದನ್ನ ಅದನ್ನೇ ಪಾಲಿಸಿ ಮಾಡ್ತಾರೆ. ಎಲ್ಲ ಕಡೆನೂ ಸಪ್ತಾಹಗಳು ಆಗ್ತಾವೆ, ಎಲ್ಲ ಮಾಡ್ತಾರೆ. ಚಾಚು ತಪ್ಪದೆ ಮೂರು ದಿವಸ ದಾಸಬೋಧ ಮುಗಿಸ್ತೀವಿ ರೀ. ಅಲ್ಲಿ ಎರಡನೇ ದಿವಸ ವೀಣಾ ಪೂಜೆ ಮಾಡ್ತೀವಿ, ಜ್ಞಾನೇಶ್ವರ ಮಹಾರಾಜರ ಆಹ್ವಾನ ಮಾಡ್ಕೋತೀವಿ, ಮೊದಲನೇ ದಿವಸ ರಾಮದಾಸ ಮಹಾರಾಜರು ಮಾಡ್ಕೋತೀವಿ. ಸತತವಾಗಿ ಒಬ್ರಿಂದ ಒಬ್ರು ಅದ್ರ ಮೇಲೆ ಕೊಡ್ತೀವಿ ಹಗಲು ರಾತ್ರಿ. ಇಲ್ಲ ವೀಣಾ ಹಾಕೊಂಡ ಮೇಲೆ ಮರುದಿವ್ಸ ವೀಣಾ ಹಾಕೊಂಡ್ ಹಗಲು ರಾತ್ರಿ ಒಬ್ರು ಹಾಕೋತೀವಿ, ಮರುದಿವ್ಸನ್ನೆಲ್ಲ ಮುಗಿಸ್ತೀವಿ. ಮುಗಿಸಿ ಮೂರು ದಿವಸ ಈ ದಾಸಬೋಧ ಮುಗಿತದ, ವೀಣಾ ಪೂಜೆನ ಆಗ್ತದೆ, ಬೆಳತನಕ ಜಾಗರಣೆ ಮಾಡ್ತೀವಿ.
ಯಾವಾಗ ಅದ್ರಿ ಕಾರ್ಯಕ್ರಮ?
ಇದಕ್ಕೆ ನಾಳೆ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಜುಲೈ, ಇದೇ ಜುಲೈ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ತಾರೀಕಿಗೆ ಪ್ರಾರಂಭ ರೀ ಸಪ್ತಾಹ ಇಲ್ಲೇ.
ಜುಲೈ.
ಆಮೇಲೆ ಮಹಾರಾಜರ ಮುಂದೆ ಏನು ಆ ಟೈಮ್ನಾಗ ಏನು ಮಾಡ್ತಾರೆ, ಮತ್ತು ಸ್ವತಃ ತಾವು ನಡ್ಕೋತ ಹೋಗಿ ಇಲ್ಲಿ ಏನು ಕುಗ್ಗಡೆ ಇದ್ದಾಗ ನಡ್ಕೋತ ಹೋಗಿ ಬರೀ ನನ್ನ ಗುರುವಿಂದ ಬೇಡ ಭಗವಂತನ ಸ್ಥಾಪನೆ ಆಗ್ಬೇಕಂತೇಳಿ ಅಲ್ಲಿಂದ ವಿಠಲ್ ರುಕ್ಮಾಯಿ ತಾವೇ ಒಬ್ರು ಕರ್ಕೊಂಡೋಗಿ ಅವ್ನು ಸ್ವತಃ ನಡ್ಕೋತ ಹೋಗಿ ನಡ್ಕೋತ ಬಂದು ಇವತ್ತು ವಿಠಲ್ ರುಕ್ಮಾಯಿ ಸ್ಥಾಪನೆ ಆಗಿದ್ದು ಮಹಾರಾಜರು ಬಂದು ಸ್ಥಾಪನೆ ಮಾಡಿದ್ದೆ. ಅದೇ ನಲವತ್ತಾರು ಇಸ್ವಿಯಾಗ ಮಾಡ್ಯಾರ ಅದನ್ನ.
ಅವಾಗ ಎಲ್ಲ.
ಹಾ ಅದನ್ನ ನಾವು ಮೊದಲೇ ದಿವಸ ಸಪ್ತಾಹಕ್ಕಿಂತ ಮೊದಲೇ ದಿವಸ ವಿಠಲ್ ಜಯಂತಿ ಅಂತ ಹೇಳಿ, ಅಂದ್ರೆ ಇಲ್ಲಿ ಮಹಾರಾಜರು ತಂದು ಅವನು ಇಟ್ಟ ಸ್ಥಾಪನೆ ಮಾಡಿದಕ್ಕೆ ಜಯಂತಿ ಅಂತೇಳಿ ಮಾಡಿ ಮರುದಿವ್ಸ ಸಪ್ತಾಹ ನಮ್ ಚಾಲು ಆಗ್ತದೆ. ಇಪ್ಪತ್ತ್ ಮೂರನೇ ತಾರೀಕಿಗೆ ಪ್ರಾರಂಭ, ಇಪ್ಪತ್ನಾಲ್ಕಕ್ಕೆ ಜಾಗರಣೆ ರೀ, ಇಪ್ಪತ್ತೈದನೇ ತಾರೀಕಿಗೆ ಪುಷ್ಪವೃಷ್ಟಿ ಮಾಡ್ತೀವಿ.
ಅಂದ್ರೆ ಇಲ್ಲಿ ಈ ಸಪ್ತಾಹ ಜುಲೈ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು.
ಇಲ್ಲ, ಇಪ್ಪತ್ತ್ ಮೂರನೇ ತಾರೀಕು ರೀ, ನಾಲ್ಕು ಇಪ್ಪತ್ತೈದು.
ಅಂದ್ರೆ ಬಂದ ಜನಕ್ಕೆ ಏನು ವ್ಯವಸ್ಥೆ?
ಎಲ್ಲ ವ್ಯವಸ್ಥೆ ಅದ ರೀ ಇಲ್ಲಿ. ನೀರಿನ ವ್ಯವಸ್ಥೆ ಅದ, ಶೌಚಾಲಯಗಳು ಮಾಡೀವಿ, ಆಮೇಲೆ ಬಾತ್ರೂಮ್ಗಳು ಮಾಡೀವಿ, ಇರ್ಲಿಕ್ಕೆಲ್ಲ ವ್ಯವಸ್ಥೆ ಅದ. ಮತ್ತು ಬರೋರು ಏನು ಮಾಡ್ತಾರೆ ರೀ, ಮೊದಲೇ ದಿವಸ ಮಂದಿ ಕಡಿಮೆ ಬರ್ತಾರೆ. ಇಲ್ಲಿ ಹೊರಗಿನಿಂದ ಎಲ್ಲರೂ ಸುತ್ತ ಸುಮಾರು ಒಂದು ಐವತ್ತು ಅರವತ್ತು ಹಳ್ಳಿಯಿಂದ ಬರ್ತಾರೆ, ಸಾವಿರಾರು ಮಂದಿ ಕೂಡ್ತೀವಿ. ಅವ್ರು ಬಂದು ಎರಡನೇ ದಿವಸ ಬಂದ್ರ ಅಂದ್ರೆ ಪ್ರಸಾದ ತೊಗೊಂಡು ಜಾಗರಣೆನ ಆಗ್ತದೆ, ಬೆಳತನಕ ಎಲ್ಲರೂ ಹೆಸರೇ ಇರ್ತೀವಿ.
ಸ್ವಲ್ಪ
ಮರುದಿವ್ಸ ಸ್ನಾನ ಮಾಡ್ತಾರೆ, ಸ್ನಾನಕ್ಕೆ ಎಲ್ಲನೂ ವ್ಯವಸ್ಥೆ ಮಾಡೀವಿ. ಸ್ನಾನಕ್ಕೆ ಮಾಡ್ಕೊಂಬಂದು ಮತ್ತೆ ಒಂಬತ್ತರಿಗೆ ನಾವು ಮುಂಜಾನೆ ಚಾಲೂ ಮಾಡಿದ್ವಿ ಅಂದ್ರೆ ಮೂರರ ತನಕ ಕಾರ್ಯಕ್ರಮ ಮುಗಿಸಿ ಪ್ರಸಾದ ತೊಗೊಂಡು ಎಲ್ಲರೂ ಹೋಗ್ಬಿಡ್ತಾರೆ, ಯಾರು ನಿಂದ್ರಂಗಿಲ್ಲ. ನಾವು ಕೆಲವು ಮಂದಿ ನಾವಿದ್ದು ಮರುದಿವ್ಸ ಮಠ ತೊಳೆದು ಎಲ್ಲ ವ್ಯವಸ್ಥೆ ಮಾಡಿ ಅದನ್ನೆಲ್ಲ ಇಟ್ಟು ನಾವು ಬರ್ತೀವಿ, ಲೆಕ್ಕ ಪಕ್ಕ ಮಾಡಿ ಬರ್ತೀವಿ. ಇದು ನಮ್ಮ ನೋಡ್ದ ನಡೆದಂಥ ಕಾರ್ಯಕ್ರಮ. ನಮ್ಮ ಮಹಾರಾಜರು ಇಪ್ಪತ್ತೇಳು ಸಪ್ತಾಹ ಹಾಕಿಬಿಟ್ಟಾರೆ ನಮಗೆ ವರ್ಷದಾಗ.
ಇಲ್ಲೇ ಎರಡು ಸಪ್ತಾಹ ಮಾಡ್ತೀವಿ. ಒಂದು ನಮ್ಮ ಮಹಾರಾಜರ ಸಪ್ತಾಹ ಮಾಡ್ತೀವಿ, ನಾಳೆ ಜನವರಿಯಾಗ ಬರ್ತದೆ ಅದು. ಈಗ ನಾ ಜುಲೈದಾಗ ಬರೋ ಸಪ್ತಾಹ ಏನು ಮಾಡ್ತೀವಿ, ಅದು ನಮ್ಮ ಮಹಾರಾಜರ ಗುರುಗಳಾದಂಥ ರಾಜ ರಾಮಚಂದ್ರ ಮಹಾರಾಜರದ್ದು ಆ ಸಪ್ತಾಹ, ಅದಕ್ಕೂ ಕೂಡ್ತೀವಿ, ಇದಕ್ಕೂ ಕೂಡ್ತೀವಿ. ಇನ್ನು ಭಾವಸಾಯಿ ಮಹಾರಾಜರ ಸಪ್ತಾಹ ಎಕ್ಕೊಂಡಾಗ ಮಾಡ್ತೀವಿ. ಏನ್ರಿ ಗುರುಲಿಂಗ ಮಹಾರಾಜ ಸಪ್ತಾಹ ಭಾವ ಇದ್ರಾಗ ವಿಜಾಪುರದಾಗ ಮಾಡ್ತೀವಿ. ಕಾಡಸಿದ್ದೇಶ್ವರ ಮಹಾರಾಜ ಸಪ್ತಾಹನು ವಿಜಾಪುರದಾಗ ಮಾಡ್ತೀವಿ. ಅಲ್ಲೇ ಅಂಬುರಾವ್ ಮಹಾರಾಜ ಸಪ್ತಾಹನು ವಿಜಾಪುರದಾಗ ಮಾಡ್ತೀವಿ. ರ ಸಮರ್ಥ ರಾಮದಾಸ್ ಮಹಾರಾಜರು ರಾಂಪುರದಾಗ ಮಾಡ್ತೀವಿ, ಬನಹಟ್ಟಿ ರಾಂಪುರದಾಗ ಅಲ್ಲಿ ಮಾಡ್ತೀವಿ. ತುಕಾರಾಮ್ ಮಹಾರಾಜರದು ಸಪ್ತಾಹ ಜನವರಿದಾಗ ಮಾಡ್ತೀವಿ ರೀ. ಜ್ಞಾನೇಶ್ವರ ಮಹಾರಾಜರ ಸಪ್ತಾಹ ಸವದತ್ತಿಯಾಗ ಮಾಡ್ತೀವಿ ಅಲ್ಲಿ ನಮ್ಮ ಅಂದ್ರೆ. ಆಮೇಲೆ ಬಸವ ಬಸವ ಜಯಂತಿ ದಿವಸ ಅಥಲಟೆಯಾಗ ಮಾಡ್ತೀವಿ.
ಬಿಜಾಪುರ
ಹಾಂ, ಶಂಕರಾಚಾರ್ಯ ಗುಹಾ ಪ್ರವೇಶ ಮಾಡಿದ ನೆನಪಿಗಾಗಿ ಮಹಾರಾಜರು ಹಾಕಿ ಕೊಟ್ಟಂಥದ್ದೇ ತೊರಿಯೊಳಗೆ ಮಾಡ್ತೀವಿ. ಇಲ್ಲೆಲ್ಲ ಕಡೆನೂ ಮಹಾರಾಜರ ಮಠಗಳು ಈಗ ಸದ್ಯ ನಮ್ಮದು ಏಳು ಮಠಗಳು ಮಹಾರಾಜರ ಮಠಗಳಾಗ್ಯಾವ. ನಾವು ನಾವು ಕ್ಷೇತ್ರಗಳಾಗ್ಯಾವ, ಶಾಖಾ ಮಠಗಳು ರೀ.
ಕ್ಷೇತ್ರ ಶಾಖ
ಒಂದು ಅಥಲಟೆಯಾಗ ಮಾಡೀವಿ, ಒಂದು ತರುವೆಯಾಗ ಮಾಡೀವಿ, ಒಂದು ಸಾಲವಾಡಿಗೆ ಮಹಾರಾಜರ ಜನ್ಮಸ್ಥಳದಾಗ ಆಗ್ಯದ ರೀ, ತಾಳಿಕೋಟೆಯಾಗ ಆಗ್ಯದ ಅಲ್ಲೇ, ಆಮೇಲೆ ಖಜಾಪುರದಾಗ ಆಗ್ಯದ, ರಾಂಪುರದಾಗ ಆಗ್ಯದ. ಇಷ್ಟು ಇಷ್ಟು ಮಠಗಳೆಲ್ಲ ಅಲ್ಲೇ ಆಗ್ಯಾವ.
ಕಾರ್ಯನಿರ್ವಹಿಸ್ತಾ
ಹಾಂ, ಎಲ್ಲ ಕಡೆನೂ ಅಲ್ಲಿ ಅಲ್ಲಿ ಸಪ್ತಾಹಗಳು ಹಾಕ್ಯಾರ. ಅಲ್ಲಿ ಎಲ್ಲರೂ ಕೂಡ್ತೀವಿ, ಎಲ್ಲರೂ ಕೂಡಿ ಮಾಡ್ತೀವಿ. ಎಲ್ಲರೂ ಕೂಡ ಅವ್ರ ಮಾರ್ಗದರ್ಶನ ಏನು ಕೊಟ್ಟಾರ, ಅವ್ರೇನು ಹಾಕಿ ಕೊಟ್ಟಂತ ನಮಗೇನು ವಿವರಣೆ ಕೊಟ್ಟಾರ, ಅದ್ರಾಗ ಯಾವುದು ಚಾಚು ತಪ್ಪದೆ ಇವತ್ತಿಗೂ ಸಹಿತ ಅದ್ರ ನಡೆದದ. ಮುಖ್ಯ ಏನಂದ್ರೆ ಈ ಕ್ಷೇತ್ರಕ್ಕೆ ನಿಮ್ಗೆ ಹೇಳೋದಂದ್ರೆ, ನಾಳೆ ಇಪ್ಪತ್ತೈದನೇ ಇಸ್ವಿ ಮಹಾರಾಜರ ದೇಹ ಬಿಟ್ಟು ಐವತ್ತು ವರ್ಷ ಆಯ್ತು.
ವರ್ಷ
ಇವತ್ತಿಗೂ ಇದಕ್ಕೆ ಯಾರೂ ಇಲ್ಲ.
ಹಾಂ
ಅವರೇ ಇವತ್ತಿಗೂ ಇದ್ದಾರೆ ಅಂತೇಳಿ ತಿಳ್ಕೊಂಡು ನಿರ್ ಅವರೇ ಇದ್ದು ನಡೆಸ್ತಾರಂತ ತಿಳ್ಕೊಂಡೆ ಅದೇ ಭಾವದಿಂದನ ಸಾವಿರಾರು ಎಲ್ಲ ಮಹಾರಾಜರ ಶಿಷ್ಯ ಮಂಡಳಿ ಅದೇ ದಾರಿ ಒಳಗೆ ಹೊಂಟಾರ.
ಭಾವನೆ
ಎಲ್ಲರೂ ಸಹಿತ ಮಹಾರಾಜರು ಇವತ್ತಿಗೂ ಭಯ ಅನ್ನೋದ ಭಕ್ತಿನೂ ಇಟ್ಕೊಂಡು ಎಲ್ಲರೂ ಕೂಡ ಹೊಂಟಿವಿ. ಯಾವುದು ಎಲ್ಲರೂ ಕೂಡಿಸ್ತೀವಿ, ನಮ್ದು ಏನು ನಮ್ಮ ಶಕ್ತಿ ಅನುಷ್ಠ ಇದನ್ನು ಕೊಡ್ತೀವಿ. ಮಹಾರಾಜರಿಗೆ ಬೇಕಾದಂಥ ನಮ್ದು ಏನು ಶಕ್ತಿ ಅದ ಅದನ್ನೆಲ್ಲ ಕೂಡಿಸಿ ಆ ಸಪ್ತಾಹ ಮಾಡಿ ಮುಗಿಸಿ ಲೆಕ್ಕ ಮಾಡಿ ನಾವು ಹೋಗ್ಬಿಡ್ತೀವಿ. ಇದು ನಮ್ಮ ಈಗ ನಡ್ಕೋತ ಬಂದಂಥ ಒಂದು ದಾರಿ ಇದೆ. ಇದ್ರದ್ದು ವಿವರವಾದಂಥ ನಿಮಗೆ ಪೂರ ಇದ್ರ ಬಗ್ಗೆ ಚರಿತ್ರೆ ಬೇಕಂದ್ರೆ ಚೈತನ್ಯ ಧಾರೆ ಅಂತೇಳಿ ಮಹಾರ ಇಲ್ಲಿ ನಮ್ಮ ಮಠದಿಂದ ನಾವು ಮಾಡೀವಿ ಗ್ರಂಥ.
ಹಾಂ ಹಾಂ ಹೋದ್ರೆ ಎಲ್ಲ ಐತಿ.
ಆ ಗ್ರಂಥದ ಓದಿದ್ರಂದ್ರೆ ಇಡೀ ಎಲ್ಲ ಇತಿಹಾಸನ ಸಿಗ್ತದೆ ಪೂರ್ಣ. ಇದು ಸದ್ಯಕ್ಕೆ ಸಂಕ್ಷಿಪ್ತವಾದಂಥ ಇದೊಂದು ಇತಿಹಾಸ. ತಾವು ಕೇಳಿದ್ದಕ್ಕೆ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳೀನಿ. ಇದೊಂದು ನಮ್ಮ ನನಗೆ ಮಹಾರಾಜರ ಇದೊಂದು ಕೊಟ್ಟಂಥ ಕೊಡುಗೆ, ನನಗೊಂದು ನನಗೊಂದು ಭಾಗ್ಯ ಅಂತ ನಾನು ತಿಳ್ಕೊಂಡು ನಾನು ಮಾತಿಗೆ ಇದನ್ನು ಮುಗಿಸ್ತೇನೆ.